Hi, hello, welcome back to my channel Exploring Smile Aymu. ನಾವಿವತ್ತು ನಮ್ಮ ಹೊಲದಲ್ಲಿ ಹೋಗ್ತಾ ಇದ್ವಿ. ನನ್ನ ಮಗನ ನೋಡಿ ಪುಟ್ಟ ಪುಟ್ಟ ಹೆಜ್ಜೆ ಹಾಕ್ಕೊಂಡು ಹೋಗ್ತಾ ಇದ್ದ. ನೀವು ಕಾಮನ ಬಿಲ್ಲನ್ನು ನೋಡಿರಬಹುದು. ನಾನು ಫಸ್ಟ್ ಟೈಮ್ ಎರಡು ನೋಡಿರೋದು ರೈನ್ಬೋನ. ಒಂದು ನೋಡಿದ್ದೇನೆ, ಬಟ್ ಎರಡು ನೋಡಿರೋದು ಇದೇ ಫಸ್ಟ್ ಅನಿಸುತ್ತೆ ಮೇ ಬಿ. ನೀವ್ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಹೊಲದಲ್ಲಿ ಏನು ಹಾಕಿದ್ದಾರೆ ಅಂತ ನೋಡುವ ಬನ್ನಿ. ತುಂಬ ಫ್ರೆಶ್ ಏರಲ್ಲಿ ವಾತಾವರಣ ಅಂತೂ ಸಖತ್ತಾಗಿತ್ತು. ನನ್ನ ಮಕ್ಕಳಿಗಂತೂ ಫುಲ್ ಖುಷಿ ನೋಡಿ. ಇದೇನು ಅಂತ ನಿಮಗೆ ಯಾರಿಗಾದರೂ ಗೊತ್ತಿದ್ದರೆ, ಇದು ಇದು ಎಂಥ ಬೆಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾರಿಗಾದರೂ ಗೊತ್ತಿದ್ದರೆ ಇದೇನು ಅಂತ, ನಿಮ್ಮ ಕಡೆನೂ ಬೆಳೀತಾರಾ ತಿಳಿಸಿ. ಹಾಂ ನೋಡಿ, ಇದೇನು ಹೇಳಿ ನೋಡುವ, ಯಾರ್ಯಾರಿಗೆ ಗೊತ್ತು ಅಂತ. ನನ್ನ ಮಕ್ಕಳು ಅದು ಚಿಕ್ಕ ಚಿಕ್ಕ ಹೂ ಬರುತ್ತಲ್ಲ, ಅದು ಹೂವು ಎಲ್ಲ ಕಿತ್ಕೊಂಡು ಬಂದು ಅವ್ರವ್ರ ಮೇಲೇ ಎಸಿತಾ ಇದ್ದರು. ಅಲ್ಲಿ ಕಿತ್ಕೊಳ್ತಾ ಇದ್ದಾರೆ ಹೂನ, ಅದೇ ಕೆಲಸ ಅವ್ರದ್ದು. ಇದು ಏನು ಅಂತ ಗೊತ್ತಾ ನಿಮಗೆ? ನಾವು ಚಿಕ್ಕ ವಯಸ್ಸಲ್ಲಿ ಇದ್ರ ಜೊತೆ ಇದನ್ನು ತಗೊಂಡು ಆಟ ಆಡ್ತಾ ಇದ್ವಿ. ನಮ್ಮ ಹೊಲದಲ್ಲಿ ಒಂದು ಮನೆಯೂ ಇದೆ, ಚಿಕ್ಕ ಒಂದು ಮನೆ ಇದೆ.
ಎಷ್ಟು ಚೆಂದಾಗಿದೆ. ಈ ಹೂವು ನೋಡಿ ಜ್ಞಾಪಕ ಆಯಿತು, ನಾವು ಚಿಕ್ಕ ವಯಸ್ಸಲ್ಲಿ ಇದನ್ನು ಕೀಳ್ತಾ ಇದ್ದೆ ನಾನು. ಇದರಲ್ಲಿ ಆರೆಂಜ್ ಕಲರು ಬರುತ್ತೆ ಮತ್ತು ಈ ಕಲರ್ ಹೂವು. ಆರೆಂಜು ಇತ್ತು ಅಲ್ಲಿ, ನಾನು ನೋಡಿದೆ. ಅಲ್ಲಿದೆ ನೋಡಿ ಆರೆಂಜ್, ಸ್ವಲ್ಪ ಆರೆಂಜಿಸ್ಟ್ ಆರೆಂಜಿಸ್. ಹುರುಳಿಕಾಳು ಗೊತ್ತಾ? ಅದ್ರದ್ದು ಕ್ರಾಪ್ ಇಲ್ಲಿ ಅಲ್ಲಿ ಅದು ಸಹ ಹಾಕಿದ್ರು ಇಲ್ಲಿ. ಸ್ವಲ್ಪ ಸ್ವಲ್ಪ ಬಂದಿದೆ ನೋಡಿ. ನಾನು ಹುಣಸೆ ಮರ ನೋಡಿ ನನ್ನ ಮಕ್ಕಳು ಹುಣಸೆ ಹಣ್ಣು ಬೇಕು ಅಂತ ಕೇಳ್ತಾಯಿದ್ರು. ಹಾಗಾಗಿ ನಾನು ಹುಣಸೆ ಹಣ್ಣನ್ನು ಕಿತ್ತು ಕೊಟ್ಟೆ ಮಕ್ಕಳಿಗೆ. ಅದು ಹೈಟ್ ಇದ್ದದಿಂದ ಸ್ವಲ್ಪ ಕಷ್ಟಪಟ್ಟು ಕಿತ್ತು.